ನಮಸ್ಕಾರ ವೀಕ್ಷಕರೇ, ನಮ್ಮೂರು ನಮ್ಮ ಸುದ್ದಿ HELLO HUKKERI ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ.
ದೇಶದೆಲ್ಲೆಡೆ 79ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಈ ಬಾರಿಯದು ನಯಾ ಭಾರತ್ ಧ್ಯೇಯವಾಕ್ಯ. ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ, ನೆನಪಿಸುತ್ತಾ ಸಂಗ್ರಾಮ ದೇವರ ಶೌರ್ಯ. ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ಪುಟಿದೇಳಲಿ ಹರ್ ಘರ್ ತಿರಂಗ. ಬೆಳಗಾವಿ ಜಿಲ್ಲೆಯ Hukkeri ಪಟ್ಟಣದ ವಿಶ್ವರಾಜ್ ಕಾಲೋನಿಯಲ್ಲಿ ಯೋಧರಾದ ಸುಬೇದಾರ್ ರಂಜಾನ್ ಮುನ್ನೋಳಿ ಅವರ ಮನೆ ಮೇಲ್ಗಡೆ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನ ವಿಶ್ವರಾಜ್ ಕಾಲೋನಿಯ ಎಲ್ಲ ಜನರು ತಮ್ಮ ಮಕ್ಕಳೊಂದಿಗೆ ಬಹಳ ಸಂಭ್ರಮ ಸಡಗರದಿಂದ ವಿಜೃಂಭಣೆಯಿಂದ ನೆರವೇರಿಸಿದರು. ನಮ್ಮ HELLO HUKKERI ವಾಹಿನಿ ಮೂಲಕ ನಾಡಿನ ಸಮಸ್ತ ಭಾರತೀಯ ಜನತೆಗೆ 79ನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಕೋರಿದರು. ಈ ಪವಿತ್ರ ದಿನದಂದು ಹೆಮ್ಮೆಯಿಂದ ರಾಷ್ಟ್ರಧ್ವಜವನ್ನ ಮುಗಿಲೆತ್ತರಕ್ಕೆ ಹಾರಿಸಿ ಮೌಲ್ಯಗಳನ್ನ ಗೌರವಿಸೋಣ ಎಂದು ಮಹಿಳೆಯರು ಮಾತನಾಡಿದರು. ಈ ಸಂದರ್ಭದಲ್ಲಿ ಯೋಧರಾದ ಸುಬೇದಾರ್ ರಂಜಾನ್ ಮುನ್ನೋಳಿ, ಮಾಜಿ ಯೋಧರಾದ ದುಂಡಪ್ಪ ಅಂಬ್ರಿ ಹಾಗೂ ದುಂಡಪ್ಪ ಜಿಂಡ್ರಾಳಿ, ಯೋಧರಾದ ಶಿವಾನಂದ್, ಶ್ರೀಮತಿ ಮಂಗಳಾ ಜಿಂಡ್ರಾಳಿ ಹಾಗೂ ಸುರೇಖಾ ಅಂಬ್ರಿ, ಚೈತ್ರ ಅಂಬ್ರಿ, ರೇಖಾ ಮುದುಕನ್ನವರ್, ಕಲಾವತಿ ಪಾಟೀಲ್, ಅಶ್ವಿನಿ, ಸುಜಾತ ಮರಡಿ, ರಾಜೇಶ್ವರಿ ಹನಗಂಡಿ, ರೂಪಾ ಉದ್ಗಾವಿ, ಆಸ್ಮಾ ಮುನ್ನೊಳ್ಳಿ, ಪದ್ಮಾವತಿ ಬೇವಿನಕಟ್ಟಿ, ಸುನಿತಾ ನಾಯ್ಕ್, ರಜಿಯಾ ಮುಜಾವರ್, ಬಿಬಿ ಸಾಯ್ದಾ, ವಾಸಿಂ ವಾರಿಸ್, ಪುಟಾಣಿ ಮಕ್ಕಳಾದ ಸಮೀರ್, ಪೃಥ್ವಿ, ಪುನರ್ವಿ, ಶ್ರೀನಿಕಾ ಮುಂತಾದವರು ಉಪಸ್ಥಿತರಿದ್ದರು. Bureau report Padmavati Bevinakatti, HELLO HUKKERI news, Hukkeri.
ತಂದು ಕೊಡ್ಬೇಕಾಗಿತ್ತು ಅಂದ್ರೆ ತಮ್ಮದೇ ಆದಂತ ಒಂದು ಇದು ಜೀವವನ್ನ ಬಲಿ ಕೊಟ್ಟಾರ. ಎಷ್ಟೋ ಕುಟುಂಬಗಳ ನಾಶ ಆಗ್ಯಾವ. ನಾವು ಈಗ ಒಂದು ಕುಟುಂಬ ಇರ್ತೈತಿ, ಆ ಕುಟುಂಬದೊಳಗ ನಮ್ಮ ತಂದೆ ತಾಯಿಗಳು ಒಂದು ಕುಟುಂಬವನ್ನ ನಡೆಸ್ಬೇಕಾಗಿತ್ತಪ್ಪ ಅಂತಂದ್ರೆ ತಂದೆ ತಾಯಿಗಳ ಒಂದು ತ್ಯಾಗ ಜಾಸ್ತಿ ಇರ್ತೈತಿ. ಆ ತಂದೆ ತಾಯಿಗಳ ಒಂದು ತ್ಯಾಗದ ಒಂದು ಪ್ರತೀಕವನ್ನ ಅಥವಾ ತ್ಯಾಗ ಒಂದು ವಿಷಯವನ್ನ ಮಕ್ಕಳು ನೋಡಿರ್ತಾರ, ಅದನ್ನ ನೋಡ್ಕೊಂಡು ಅವ್ರ ಮುಂದೆ ಜೀವನವನ್ನ ನಡೆಸ್ತಾರ. ಅದೇ ರೀತಿ ಹಿಂದಿನ ದಿನದೊಳಗ ನಮ್ಮ ಹಿರಿಯರು ಯಾವ ರೀತಿಯಾಗಿ ನಮ್ಗೆ ಸ್ವಾತಂತ್ರ್ಯವನ್ನ ತಂದು ಕೊಡಾಕ ತಮ್ಮದೇ ಆದಂತ ಜೀವನವನ್ನ ಮುಡುಪಾಗಿಟ್ಟಾರ. ಎಷ್ಟೋ ಕುಟುಂಬಗಳ ನಾಶ ಆಗ್ಯಾವ, ಅವುಗಳನ್ನೆಲ್ಲ ಬಲಿದಾನವನ್ನ ತಮ್ಮ ಜೀವನವನ್ನ ತ್ಯಾಗ ಮಾಡಿಕೊಟ್ಟು ನಮ್ಗೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಾರ. ಅದರ ಒಂದು ವಿವೇಚನೆ, ಅದರ ಒಂದು ವಿವೇಕ, ಅದರ ಒಂದು ವಿಚಾರವನ್ನ ಅಳವಡಿಸ್ಕೊಂಡು ನಾವು ನಮ್ಮ ಮಕ್ಕಳಿಗೆ ತಿಳಿಪಡಿಸ್ತೇವೆ. ಈಗ ಹಿಂದಿನ ಒಂದು ನಾವು ಇತಿಹಾಸದ ಪುಟಗಳನ್ನ ತಿರುಗಿ ನೋಡಿದಾಗ ಲಾಲಾ ಬಾಲ ಪಾಲ ಅಂತಕ್ಕಂಥವ್ರು ವಿವಿಧ ರಾಜ್ಯಗಳಿಂದ ಬಂದು ಒಂದುಗೂಡಿ ಇವತ್ತಿನ ತರ ಯಾವುದೇ ರೀತಿಯಾದ ಸಂಪರ್ಕ ಮಾಧ್ಯಮಗಳು ಇರಲಿಲ್ಲ. ಅವರು ವೈಯಕ್ತಿಕವಾಗಿ ಹೋಗಿ ತಮ್ಮದೇ ಆದಂತ ವಿಚಾರಗಳನ್ನ ವ್ಯಕ್ತಪಡಿಸಿ ಒಂದುಗೂಡಿ ಎಲ್ಲಿಂದ ಯಾವಾಗ ಒಂದು ಯಾವುದೇ ಒಂದು ಕಾಗದ ಪತ್ರಗಳಿಲ್ಲ, ಯಾವುದೇ ಒಂದು ಮಾಧ್ಯಮಗಳಿಲ್ಲ. ಇವತ್ತು ನಾವು ಎಷ್ಟು ಆಧುನಿಕತೆ ಒಂದು ಜೀವನದೊಳಗೆ ಅದೇವಿ, ಆದ್ರೂ ಅವಾಗ ಯಾವುದೇ ಸಂಪರ್ಕ ಮಾಧ್ಯಮಗಳು ಇರಲೇ ಇದ್ರು ಕೂಡ ಎಲ್ಲರೂ ಒಂದುಗೂಡ್ತಿದ್ರು, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಿದ್ರು. ನಮ್ಮ ದೇಶವನ್ನ ಸ್ವತಂತ್ರವನ್ನಾಗಿ ಹೆಂಗ್ ಪಡ್ಕೋಬೇಕು, ನಾವು ಈ ಒಂದು ಬ್ರಿಟಿಷರಿಂದ ನಾವು ಮುಕ್ತ ರಾಜ್ಯವನ್ನಾಗಿ ಹೆಂಗ್ ರಾಷ್ಟ್ರವನ್ನಾಗಿ ಹೆಂಗ್ ಮಾಡ್ಕೋಬೇಕು, ನಮ್ಮ ದೇಶಕ್ಕೆ ಎಲ್ಲ ಜನರಿಗೂ ಹೆಂಗ್ ಸ್ವಾತಂತ್ರ್ಯವನ್ನ ಕೊಡಬೇಕು ಅಂತಕ್ಕಂತ ಒಂದು ವಿಚಾರವನ್ನ, ಇಂಗಿತವನ್ನ ಇಟ್ಟುಕೊಂಡು ಅವ್ರು ಏನ್ ಮಾಡಿದ್ರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ರು. ಆ ಸ್ವಾತಂತ್ರ್ಯತೆಯ ಒಂದು ಏನ್ ಅವರ ತ್ಯಾಗ ಬಲಿದಾನ ಐತಿ, ಅದನ್ನ ಯಾವಾಗಲೂ ನಾವು ಸ್ಮರಣೆ ಮಾಡ್ಕೋಬೇಕು, ಅವರನ್ನ ನಾವು ಪೂಜಿಸ್ಕೋಬೇಕು, ಅವರಿಗೆ ನಾವು ಯಾವಾಗ್ಲೂ ಕೃತಜ್ಞರಾಗಿ ಬಾಳಬೇಕು. ಇವತ್ತಿನ ಏನಾದ್ರೂ ನಾವು ಸುಖ ಜೀವನದಿಂದ ನಾವು ಈ ರೀತಿ ಬಾಳತೇವಪ್ಪ ಅಂತಂದ್ರ ಅವರ ಒಂದು ತ್ಯಾಗ ಅಂತಕ್ಕಂಥದ್ದು ನಮ್ಗೆ ಬಹಳ ಐತಿ. ಅದನ್ನ ನಾವೆಲ್ಲ ತಾಯಂದ್ರ ಏನ್ ಮಾಡ್ಬೇಕು, ನಮ್ಮ ಮಕ್ಕಳಿಗೆ ತಿಳಿಯಪಡಿಸ್ಬೇಕು. ಹಿಂಗ ಮುಂದುವರ್ಸ್ಕೊಂಡ್ರೆ ಅಂತೇಳಿ ನಾವು ಏನ್ ಮಾಡ್ಬೇಕು, ಮಾರ್ಗದರ್ಶನ ಮಾಡ್ಬೇಕು. ಅದೇ ನಿಟ್ಟಿನಲ್ಲಿ ನಮ್ಮ ಕಾಲೋನಿ ಎಲ್ಲ ಮಹಿಳೆಯರು ಸೇರಿ ನಾವೇನ್ ಮಾಡ್ತೇವಿ, ಆಚರಣೆ ಮಾಡ್ತೀವಿ. ಅವ್ರಿಗೆಲ್ಲ ಮಕ್ಕಳಿಗೆ ನಾವು ತಿಳಿಪಡಿಸ್ತೀವಿ. ಇದೇ ರೀತಿಯಾದಂತಹ ಒಂದು ಆಚರಣೆಗಳನ್ನ, ರಾಷ್ಟ್ರೀಯ ಹಬ್ಬಗಳನ್ನ ಮಾಡ್ಕೊಂಡು ಹೋಗ್ರಿ ಅಂತ ಮಕ್ಕಳಿಗೆ ನಾವು ಹೇಳ್ತೀವಿ ಅಂತ ಹೇಳ್ತಕ್ಕಂತ ಒಂದು. ಅದೇ ರೀತಿ ಇವತ್ತು ಗೋಕುಲಾಷ್ಟಮಿ ಇದೆ. ಸರ್ವರಿಗೂ ಗೋಕುಲ ಇದು ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ ನನ್ನೆರಡು ಒಂದು ಅನಿಸಿಕೆ ಮಾತುಗಳನ್ನ ಹೇಳಕ್ಕೆ.
ಮುಂಜಾನೆ ಇವತ್ತು ನಾವೆಲ್ಲರೂ ವಿಶ್ವರಾಜ ಕಾಲೋನಿ ಮಹಿಳೆಯರೆಲ್ಲರೂ ಸೇರಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಅತಿ ಸಂಭ್ರಮದಿಂದ ಎಲ್ಲರೂ ಬಂದಿದ್ದು ಹಾಗೂ ಈ ಕಾರ್ಯಕ್ರಮದ ಕುರಿತಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕೆಂದು ಮಂಗಲ್ ಜಿಂದ್ರಾಳ್ ಅವರಲ್ಲಿ ಈ ಕಾಲೋನಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ.